ಈ ದಿನ ಒಂದು ಅದ್ಭುತವಾದಂಥ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯರು, ಈ ಭಾರತ ದೇಶದ ನಿವೃತ್ತ ನ್ಯಾಯಮೂರ್ತಿಗಳು ಆಗಿದ್ದಂತಹ ಸನ್ಮಾನ್ಯ ಶ್ರೀ ವೆಂಕಟೇಶ್ ಹೆಗಡೆ, ಸಂತೋಷ ಹೆಗಡೆ ಸಾಹೇಬ್ರೆ ಹಾಗೂ ಕರ್ನಾಟಕದ ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಗಳು ಹಾಗೂ ಹೈಕೋರ್ಟ್ನಲ್ಲಿ ಪ್ರಪ್ರಥಮ ಬಾರಿಗೆ ಕನ್ನಡದಲ್ಲಿ ಆದೇಶವನ್ನು ಬರೆದಂತಹ ಅರಳಿ ನಾಗರಾಜ್ ಸಾಹೇಬ್ರೆ, ಶ್ರೀ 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 ಸ್ವಾಮೀಜಿಗಳೇ ಹಾಗೂ ಅಪರ ಜಿಲ್ಲಾಧಿಕಾರಿಗಳು, ಮಾನ್ಯ ಉನ್ನತ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು, ಜಂಟಿ ನಿರ್ದೇಶಕರು ಮತ್ತು ಕಾಲೇಜಿನ ಪ್ರಾಂಶುಪಾಲರು ಹಾಗೂ ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರು, ಕಾರ್ಯಾಧ್ಯಕ್ಷರು ಮತ್ತು ನಮ್ಮ ಆತ್ಮೀಯರು ಆಗಿರ್ತಕ್ಕಂಥ ಎಲ್ಲ ನನ್ನ ನನ್ನ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಪ್ರಮುಖವಾಗಿ ಈ ದಿನ ಕಾರ್ಯಕ್ರಮದಲ್ಲಿ ಪ್ರಮುಖ ರೂವಾರಿಗಳಾಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ನಾವು ಯಾಕೆ ಈ ಕಾಲೇಜನ್ನು ಆಯ್ಕೆ ಮಾಡಿಕೊಂಡು ಬಂದ್ವಿ ಅಂತಂದ್ರೆ, ಇವತ್ತು ಹಾವೇರಿ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ನಾವು ಏನು ಆರು ವರ್ಷಗಳಿಂದ ಈ ಸಂಘಟನೆನ ಉದ್ಘಾಟನೆ ಮಾಡಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟಗಳನ್ನ ನಾವು ಮಾಡ ನಿರಂತರವಾಗಿ ಮಾಡ್ಕೊಂಡು ಬರ್ತಿದ್ರು ಕೂಡ ಯಾಕೋ ಭ್ರಷ್ಟಾಚಾರ ಕಡಿಮೆ ಆಗ್ತಾನೆ ಇಲ್ವಲ್ಲ, ಇದ್ರ ಹಿನ್ನೆಲೆ ನಾವು ಏಕೆ ಅಂತ ಹೇಳ್ಬಿಟ್ಟು ನಾವು ಕಂಡ್ಕೊಂಡ್ವಿ. ಇತ್ತೀಚೆಗೆ ನಿಮಗೆ ಗೊತ್ತಿರಬೇಕು, ನೇಪಾಳದಲ್ಲಿ ಆದಂತಹ ಘಟನೆ. ಆ ಘಟನೆಯ ಹಿನ್ನೆಲೆಯಲ್ಲಿ ನಾವು ಎಚ್ಚೆತ್ತುಕೊಂಡಂತಹ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನೇಪಾಳದಂತೆ ಆಗೋದು ಬೇಡ ನಮ್ಮ ರಾಜ್ಯ, ನಮ್ಮ ದೇಶ. ಆ ವಿಪರೀತವಾದಂತಹ ಅಲ್ಲಿ ಯಾವ ಸ್ಥಿತಿಗೆ ಬಂತು ಅಂತ ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಯಾರೆಲ್ಲ ಅಟ್ಟಾಡ್ಕೊಂಡು ಅದು ಒಂದು ಅಶಾಂತಿಯುತವಾದಂತಹ ಒಂದು ವಾತಾವರಣವನ್ನು ಏನ್ ನಿರ್ಮಾಣ ಆಯಿತು, ಆ ರೀತಿಯಾದಂಥ ನಿರ್ಮಾಣ ಆಗೋದಕ್ಕಿಂತ ಮುನ್ನ ನಾವು ಶಾಂತಿಯುತವಾಗಿ ಏನು ಈ ಭ್ರಷ್ಟಾಚಾರದ ವಿರುದ್ಧ, ಭ್ರಷ್ಟಾಚಾರಿಗಳ ವಿರುದ್ಧ ನಾವು ಸ್ವಾತಂತ್ರ್ಯವನ್ನು ಪಡ್ಕೊಳ್ಬೇಕು. ಅದಕ್ಕೆ ಪ್ರಮುಖವಾದಂತಹ ಕಾರಣ ನಮ್ಮ ವಿದ್ಯಾರ್ಥಿಗಳಲ್ಲಿದೆ. ಅದರಲ್ಲೂ ಕೂಡ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳಲ್ಲಿ ಇದೆ. ಆ ಯುವಕರುಗಳನ್ನ ಎಚ್ಚೆತ್ತುಕೊಳ್ಳುವ ರೀತಿಯಲ್ಲಿ ಮಾಡಬೇಕು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಾವು ಅವ್ರನ್ನ ಸದೃಢರನ್ನಾಗಿ ಮಾಡಬೇಕು. ಭ್ರಷ್ಟಾಚಾರ ಯಾವ ಹಂತದಲ್ಲಿ, ಈ ಕಾರಣಕ್ಕೋಸ್ಕರನೇ ನಾವು ಈ ಕಾಲೇಜಿನಲ್ಲಿ ಪ್ರಪ್ರಥಮವಾಗಿ ಈ ಬಾರಿಗೆ ಆಯ್ಕೆ ಮಾಡಿದಂಥ ವಿಷಯ ಪ್ರಬಂಧ ಸ್ಪರ್ಧೆ. ಈ ಪ್ರಬಂಧ ಸ್ಪರ್ಧೆಯಲ್ಲಿ ಭಾರತದಲ್ಲಿ ಭ್ರಷ್ಟಾಚಾರ ಯಾವ ಹಂತದಲ್ಲಿದೆ ಮತ್ತು ಅದನ್ನ ನಿಯಂತ್ರಣ ಮಾಡಲಿಕ್ಕೆ ಕೈಗೊಳ್ಳಬೇಕಾದಂತಹ ಕ್ರಮಗಳೇನು ಅಂತ ಅನ್ನೋದ್ರ ಬಗ್ಗೆ ನಾವು ಪ್ರಬಂಧ ಸ್ಪರ್ಧೆಯನ್ನು ಕೊಟ್ಟಿದ್ವಿ. ಬಹುತೇಕ ವಿದ್ಯಾರ್ಥಿಗಳಲ್ಲೂ ಕೂಡ ಎಲ್ಲೋ ಅದೇನ್ ನಮ್ಗೆ ಅವಶ್ಯಕತೆ ಇದೆಯಾ, ನಾವು ಭಾಗವಹಿಸ್ಬೇಕಾ ಬೇಡವಾ ಅನ್ನೋ ಒಂದು ಜಿಜ್ಞಾಸೆ ಇದ್ರೂ ಕೂಡ ನಾವು ಅದಕ್ಕೊಂದು ಬಹುಮಾನವಾಗಿ ಪಾರ್ಟಿಸಿಪೇಟ್ ಮಾಡಿದ್ರೆ ಅವ್ರಿಗೊಂದಷ್ಟು ಬಹುಮಾನವಾಗಿ ಕೊಟ್ರೆ ಅದಕ್ಕೊಂದಿಷ್ಟು ಒಂದು ಹತ್ತು ನೂರು ಜನಕ್ಕೆ ಒಂದು ತಲೆಗೆ ಹೋಗುತ್ತೆ, ಅವರ ಎಲ್ಲಿ ಅವರ ಗಮನವನ್ನ ಆ ನಿಟ್ಟಿನಲ್ಲಿ ಸೆಳಿಬೇಕು ಅನ್ನೋ ಕಾರಣದಿಂದ ಅದು ಒಂದು ಕೂಡ ಮಾಡಿ ನಾವು ಇವತ್ತು ಕಾಲೇಜಿನಲ್ಲಿ ಮಾಡಿದೀವಿ. ಹಾಗೆ ಬಹಳ ಅದ್ಭುತವಾಗಿ ಮಾತಾಡುವಂತ ನಮ್ಮ ಸಾಗರ್ ಹೊಸಮನಿಯವರು, ನಾನು ಇಷ್ಟು ದಿವಸ ಹೋರಾಟಗಳನ್ನ ಮಾಡಿದ್ದಕ್ಕೆ ಇವತ್ತು ನನಗೆ ಸಾರ್ಥಕ ಆಗ ಆಯಿತು ಅಂತ ನನಗಂತೂ ಭಾವನೆ. ಯಾಕೆ ಅಂತಂದ್ರೆ ಒಬ್ಬ ಯುವಕ ಈ ದೇಶದಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಮತ್ತು ಮಾಹಿತಿ ಹಕ್ಕು ಕಾರ್ಯಕರ್ತರು ಯಾವೆಲ್ಲ ರೀತಿಯಾದಂಥ ತೊಂದರೆಗಳು ಅನುಭವಿಸ್ತಿದ್ದಾರೆ, ವಿಸಿಲ್ ಆಕ್ಟ್ ಪ್ರೊಟೆಕ್ಷನ್ ಆಕ್ಟ್ನ ಯಾವ ರೀತಿಯಲ್ಲಿ ಅದು ದುರುಪಯೋಗ ಆಗ್ತಿದೆ ಇನ್ನೊಂದ್ರ ಬಗ್ಗೆ ಕೂಡ ಆತ ತಿಳ್ಕೊಂಡಿದ್ದಾನೆ. ಮತ್ತು ಇಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಈ ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಇದ್ರ ಬಗ್ಗೆ ಗಮನ ಹರಿಸಿದ್ದಾರೆ. ನಾವು ನಿಜವಾಗ್ಲೂ ಕೂಡ ಈ ಹೋರಾಟ ಮಾಡ್ತಿರೋದಕ್ಕೆ ನಮಗೆ ಯಾವುದೇ ಫಲಾಪೇಕ್ಷೆಗಳನ್ನ ನಿರೀಕ್ಷಣೆ ಮಾಡದಲ್ಲಿ ಈ ದೇಶದ ಮುಂದಿನ ಪೀಳಿಗೆಯನ್ನ ರಕ್ಷಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತಾ ಇದೀವಿ ಅಂತಂದ್ರೆ ಇಂಥ ಯುವಕರುಗಳಲ್ಲಿ ಈಗಾಗಲೇ ಇದು ಮನಸ್ಸಿನಲ್ಲಿ ಇದೆ ಅಂತ ಅನ್ನೋದು ನಮ್ಮ ಭಾವನೆ ಬಂದಿದೆ. ಹಾಗಾಗಿ ನಾನು ನಿಮಗೆಲ್ಲರಿಗೂ ಕೂಡ ತುಂಬ ಹೃದಯದಿಂದ ಕೃತಜ್ಞತೆಗಳನ್ನ ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತೀನಿ. ನೀವು ಕುವೆಂಪು ಅವರು ಒಂದು ಹಿಂದೆ ಬರೆದಿರ್ತಕ್ಕಂಥ ಒಂದು ಕವಿತೆನೇ ನಾನೊಂದು ಸಣ್ಣದು ಒಂದು ಒಂದು ಪ್ಯಾರವನ್ನು ಓದ್ತೀನಿ. ಓ ಬನ್ನಿ ಸೋದರರೇ ಬೇಗ ಬನ್ನಿ, ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರ ಬನ್ನಿ, ಬಡತನವ ಬುಡಮಟ್ಟ ಕೇಳ ಬನ್ನಿ, ಮೌಢ್ಯತೆಯ ಮಾರಿಯನ್ನು ಹೊರದೂರಲೈ ಬನ್ನಿ, ವಿಜ್ಞಾನ ದೀವಿಗೆಯ ವಿಜ್ಞಾನ ದೀವಿಗೆಯ ಹಿಡಿಯ ಬನ್ನಿ, ಓ ಬನ್ನಿ ಸೋದರರೇ ಬೇಗ ಬನ್ನಿ. ಎಷ್ಟು ಅರ್ಥ ಅರ್ಥಪೂರ್ಣವಾಗಿದೆ. ಈ ದೇಶದಲ್ಲಿನ ಬಡವರು ಭ್ರಷ್ಟಾಚಾರದಿಂದ ನಲುಗಿ ಹೋಗ್ತಾ ಇದ್ದಾರೆ. ಈ ಬಡತನ ಹೆಚ್ಚಾಗ್ಲಿಕ್ಕೆ ಪ್ರಮುಖ ಕಾರಣವೇ ಈ ಭ್ರಷ್ಟಾಚಾರ ಅನ್ನುವಂಥದ್ದು. ಅದಕ್ಕೆ ನಾವು ಏನ್ ಮಾಡ್ಬೇಕು, ನಾವೇನ್ ಮಾಡ್ತಿದೀವ ಅಂತ ನೀವು ಕೇಳ್ತೀರಿ. ನಾವು ಭ್ರಷ್ಟಾಚಾರ ನಾವು ಮಾಡ್ತಿದೀವ, ಯಾರೋ ರಾಜಕಾರಣಿಗಳು ಅಧಿಕಾರ ಉಳ್ಳವರು ಮಾಡ್ತಿದ್ದಾರೆ ಅಂತ ನಿಮ್ಮ ಗಮನ. ನಾವ್ ಹೇಗ್ ಮಾಡ್ತಿದೀವಿ ಭ್ರಷ್ಟಾಚಾರನ, ನಮ್ಗೆ ಯಾಕೆ ಈ ವಿಚಾರ ಅಂತ ಅನ್ನುವಂಥದ್ದು ಬಹಳಷ್ಟು ಜನಗಳಲ್ಲಿ ತಲೆಯಲ್ಲಿ ಇದೆ.
ಪ್ರಪ್ರಥಮವಾಗಿ ನಾವೇ ಭ್ರಷ್ಟಾಚಾರಿಗಳು ಅನ್ನೋದು ನಾನು ಒಂದು ಹೇಳ್ತೀನಿ. ನಾವು ಅದನ್ನು ಕೂಡ ಇವತ್ತು ಒಂದು ಕಾನ್ಸೆಪ್ಟ್ ಆಗಿ ತಗೊಂಡಿದ್ದೀವಿ. ನಮ್ಮ ಹಳ್ಳಿ ನಾರಾಯಣವರು ನಮ್ಗೆ ಜಾಸ್ತಿ ಆ, ಅದ್ರ ಬಗ್ಗೆ ಮತ ಭ್ರಷ್ಟಾಚಾರವನ್ನ ಏನಿದೆ ಅದನ್ನೆಲ್ಲನೂ ಕೂಡ ನಿಮ್ಗೆ ಆ ಒಂದು ಪ್ರತಿಜ್ಞೆನ ಸ್ವೀಕಾರ ಮಾಡಿ ಇವತ್ತಿನಿಂದ ನೀವೆಲ್ಲ ಬದಲಾವಣೆ ಆಗಬೇಕು, ಮತ ಭ್ರಷ್ಟಾಚಾರವನ್ನ ನಿಲ್ಲಿಸಬೇಕು ಅನ್ನೋ ಕಾರಣದಿಂದ ಇವತ್ತು ನಾವು ಕೂಡ ನಿಮಗೂ ಕೂಡ ಅದು ಆ ಮತ ಭ್ರಷ್ಟಾಚಾರದ ಪ್ರತಿಜ್ಞೆಯನ್ನ ಸ್ವೀಕಾರ ಮಾಡುವ ಆ ಒಂದು ಕಾನ್ಸೆಪ್ಟ್ ಇವತ್ತು ಇಟ್ಕೊಂಡಿದ್ವಿ. ಮತ ಭ್ರಷ್ಟಾಚಾರ ಅಂತಂದ್ರೆ ನಾವು ಯಾವ ರಾಜಕಾರಣಿಗಳ ಹತ್ರ ಮತವನ್ನ ದಾನ ಮಾಡುವುದರ ಬದಲು ಮಾರಾಟಕ್ಕೋ ಹೆಣ್ಣು ಹಣಕ್ಕೋ ಹೆಣ್ಣಕ್ಕೋ ಮಾರಾಟ ಮಾಡೋದ್ರಿಂದ ಆರಂಭವಾದಂತ ಒಂದು ಭ್ರಷ್ಟಾಚಾರ ಇವತ್ತು ಯಾವ ಹಂತಕ್ಕೆ ಹೋಗಿ ನಿಂತಿದೆ ಅಂತಂದ್ರೆ, ನಮ್ಮ ಸಂತೋಷ್ ಹೆಗ್ಡೆ ಸಾಹೇಬ್ರು ಹೇಳ್ತಾ ಇದ್ರು, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಎಂಬತ್ ನೂರು ರೂಪಾಯಿ ಇವತ್ತು ಭಾರತ ಸರ್ಕಾರ ಖರ್ಚು ಮಾಡಿದ್ರೆ ಅದು ನಿಮ್ಮಂತ ಜನಗಳಿಗೆ ಬರುವಷ್ಟರಲ್ಲಿ ಅದು ಹದಿನೈದು ರೂಪಾಯಿ ಆಗ್ತಿತ್ತು, ಎಂಬತ್ತೈದು ರೂಪಾಯಿ ಅಲ್ಲೇ ಲೂಟಿ ಆಗ್ತಿತ್ತು. ಹಾಗಿದ್ರೆ ಇವತ್ತು ಅದು ಯಾವ ಹಂತಕ್ಕೆ ಹೋಗಿದೆ? ಇವತ್ತು G S T, C S T ಈ ರೀತಿಯಾದಂತ ತೆರಿಗೆಗಳು ಬಂದಿದ್ದಾವೆ. ಈ ಎಲ್ಲಾ ತೆರಿಗೆಗಳು ಬಂದಿದ್ರೂ ಕೂಡ ನಾವಿನ್ನೂ ಅದೇ ತರದಲ್ಲೇ ಇದ್ದೀವಿ. ಆದ್ರೆ ಒಬ್ಬ ವ್ಯಕ್ತಿ, ಬಡ ವ್ಯಕ್ತಿ ಇವತ್ತು ಕೂಲಿಗೆ ಹೋದ್ರೆ ಇನ್ನೂರಿಂದ ನಾನ್ನೂರು ರೂಪಾಯಿ ದುಡಿದ್ರು ಕೂಡ ಆ ನಾನ್ನೂರು ರೂಪಾಯಿ ಏನ್ ಖರ್ಚು ಮಾಡ್ತಾನೆ, ಆ ನಾನ್ನೂರು ರೂಪಾಯಿ ಖರ್ಚಿನ ಜೊತೆಗೆ ಮತ್ತೆ ಇನ್ನೊಂದು ಹತ್ತು ರೂಪಾಯಿ ಸಾಲ ಮಾಡ್ತಾನೆ ಇವತ್ತು ಪ್ರತಿದಿನ. ಆದ್ರಿಂದ ಯಾವುದೇ ದುಡಿಮೆಯಿಂದ ಉಳಿತಾಯ ಮಾಡುವಂತ ಕೆಲಸಗಳು ಇವತ್ತು ಬಡವರು ಮತ್ತು ಮಧ್ಯವರ್ಗದ ಜನಕ್ಕೆ ಆಗ್ತಿಲ್ಲ. ಅದರ ಕಾರಣ ನಾವು ಪ್ರತಿಯೊಂದಕ್ಕೂ ಕೂಡ ಟ್ಯಾಕ್ಸ್ ಕಟ್ತಿದೀವಿ. ಹಿಂದೆ ಯಾರೋ ಒಬ್ಬ ರಾಜಕಾರಣಿ ಹೇಳಿದ್ರು, ರೈತರಲ್ಲಿ ಕಟ್ತಾರೆ, ಬಡವರಲ್ಲಿ ಕಟ್ತಾರೆ ಟ್ಯಾಕ್ಸ್, ಟ್ಯಾಕ್ಸ್ ಕಟ್ಟೋರೆಲ್ಲರೂ ಶ್ರೀಮಂತರು, ದುಡಿತಿರೋರು ಅಂತ. ನೀವು ತಿಳ್ಕೋಬೇಕು, ನಿಮ್ಗೆ ಗೊತ್ತಿದೆಯಾ ಯಾರು ಟ್ಯಾಕ್ಸ್ ಕಟ್ತಿದ್ದೀರಿ ಅಂತ? ನೀವು ಯಾರೋ ಟ್ಯಾಕ್ಸ್ ಕಟ್ಟಿದ್ದೀರಾ? ನಿಮಗೆ ಗೊತ್ತಿಲ್ಲ. ನಿಮ್ಮ ಅಪ್ಪ ಅಮ್ಮನ ಕೇಳಿ. ನೀವು ತಗೊಳ್ಳುವಂತ ಪುಸ್ತಕಗಳಲ್ಲಿ ಟ್ಯಾಕ್ಸ್ ಕಟ್ತೀರಿ, ನೀವು ತಗೊಳ್ಳುವಂತ ಪೆನ್ಗಳಲ್ಲಿ ಟ್ಯಾಕ್ಸ್ ಕಟ್ತೀರಿ, ನಿಮ್ಮ ಅಪ್ಪ ಅಮ್ಮ ಅವರು ಮನೆಗೆ ಅಡಿಗೆ ಮಾಡ್ಲಿಕ್ಕೆ ಯಾವೆಲ್ಲ ವಸ್ತುಗಳನ್ನ ತೆಗೆದುಕೊಡ್ತಾರೆ ಅದಕ್ಕೂ ಟ್ಯಾಕ್ಸ್ ಕಟ್ತೀರಿ, ಒಂದು ಬೆಂಕಿ ಪಟ್ಟಣ ತಗೊಂಡ್ರು ಅದಕ್ಕೂ ಟ್ಯಾಕ್ಸ್ ಕಟ್ತೀರಿ. ಇದು ಟ್ಯಾಕ್ಸ್ ಅಲ್ವಾ? ಇದು ಪರೋಕ್ಷವಾಗಿ ನಾವು ಸರ್ಕಾರಕ್ಕೆ ಕಟ್ಟತಕ್ಕಂಥ ಟ್ಯಾಕ್ಸ್, ತೆರಿಗೆ. ಈ ತೆರಿಗೆಯನ್ನ ಸರ್ಕಾರ ಏನ್ ಮಾಡುತ್ತೆ? ಸರ್ಕಾರ ತನ್ನದೇ ಆದಂತ ಒಂದು ಎಲ್ಲ ಕ್ರೋಢೀಕರಣವಾದಂತ ಹಣವನ್ನ ವಿವಿಧ ಯೋಜನೆಗಳಿಗೆ ಸಂವಿಧಾನ ಹೇಳುತ್ತೆ, ಸಮಾನತೆ ಮತ್ತು ಮಾನವೀಯತೆ ಇವೆರಡರ ಆಧಾರದ ಮೇಲ್ಗಡೆ ಸಂವಿಧಾನ ನಿರ್ಮಾಣ ಮಾಡಿದ್ರು ಡಾಕ್ಟರ್ ಬಾಬಾ ಅಂಬೇಡ್ಕರ್ ಸಾಹೇಬರು.
ನಾವು ಅದನ್ನ ಆ ಕ್ರೋಢೀಕರಣವಾದಂತ ಹಣವನ್ನ ಅಭಿವೃದ್ಧಿಗೆ ಮತ್ತೆ ಬಡತನವನ್ನ ಮೇಲ್ಗಡೆ ಎತ್ತೋದಕ್ಕೆ, ಅಂದ್ರೆ ಸಮಾನತೆ, ಅಭಿವೃದ್ಧಿಗೆ ಮತ್ತು ಸಮಾನತೆಗೆ ಆ ಹಣವನ್ನ ನಾವು ಸದ್ವಿನಿಯೋಗ ಮಾಡ್ಲಿಕ್ಕೆ ನಾವು ಯಾರನ್ನ ಆಯ್ಕೆ ಮಾಡ್ತೀವಿ? ಜನಪ್ರತಿನಿಧಿಗಳು ಅಂತ ಆಯ್ಕೆ ಮಾಡಿ ಕಳಿಸ್ತೀವಿ. ಆ ಜನಪ್ರತಿನಿಧಿಗಳು ಏನ್ ಮಾಡ್ತಿದ್ದಾರೆ, ಯಾವ ಯಾವ ಹಂತದಲ್ಲಿ ಭ್ರಷ್ಟಾಚಾರವನ್ನ ಮಾಡ್ತಿದ್ದಾರೆ, ಇದೆಲ್ಲವನ್ನೂ ಕೂಡ ನಿಯಂತ್ರಣ ಮಾಡಬೇಕು, ಒಂದು ಪಾರದರ್ಶಕ ಆಡಳಿತವನ್ನು ಜಾರಿಗೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ಎರಡ್ ಸಾವಿರದ ಐದರಲ್ಲಿ ಅಕ್ಟೋಬರ್ ಹನ್ನೆರಡನೇ ತಾರೀಕು ಮಾಹಿತಿ ಹಕ್ಕು ಕಾಯ್ದೆ ಜಾರಿಗೆ ಬಂತು. ನಿಮಗೆ ಸಂವಿಧಾನದ ಯಾರಿಗೆ ಗೊತ್ತು, ಎಷ್ಟು ಜನಕ್ಕೆ ಗೊತ್ತು ಸಂವಿಧಾನದ ಆರ್ಟಿಕಲ್ ಮುನ್ನೂರ ಐವತ್ತೆರಡರಿಂದ ಮುನ್ನೂರ ಅರವತ್ತರವರೆಗೂ ಯಾರಿಗೆ ಗೊತ್ತಿದೆ? ಏನದು ಗೊತ್ತಾ ಯಾರಿಗಾದ್ರೂ? ಮುನ್ನೂರ ಐವತ್ತೆರಡು ಆರ್ಟಿಕಲ್ ನಿಂದ ಮುನ್ನೂರ ಅರವತ್ತರವರೆಗೂ ತುರ್ತು ಪರಿಸ್ಥಿತಿ ಅಂತ ಹೇಳ್ಬಿಟ್ಟು ಕೇಳುತ್ತೆ. ಈ ತುರ್ತು ಪರಿಸ್ಥಿತಿ ಬರೋದಕ್ಕಿಂತ ಮುನ್ನ ನಾವ್ ಎಚ್ಚೆತ್ಕೊಳ್ಳದಲ್ಲೇ ಇದ್ರೆ, ಇವತ್ತೇನ್ ನಾವು ಕೂತ್ಕೊಳ್ತಿದೀವಿ ಆರ್ಟಿಕಲ್ ಹತ್ತೊಂಬತ್ತರಿಂದ ಇಪ್ಪತ್ತರವರೆಗೂ ನಾವು ಇಲ್ಲೇನ್ ಸಭೆಗಳನ್ನ ಮಾಡೋದಕ್ಕೆ ನಮ್ಗೆ ಸಂವಿಧಾನ ಅನುಮತಿ ಕೊಟ್ಟಿದೆ, ಇವೆಲ್ಲವೂ ಕೂಡ ತನ್ನಿಂದ ತಾನೇ ರದ್ದಾಗುತ್ತೆ. ಇದ್ರ ಬಗ್ಗೆ ನೀವು ತಿಳ್ಕೋಬೇಕಾಗಿದೆ, ಸಂವಿಧಾನದ ಬಗ್ಗೆ ಓದ್ಬೇಕಾಗಿದೆ, ಕಾನೂನುಗಳ ಬಗ್ಗೆ ಅರಿವು ಮೂಡಿಸ್ಕೋಬೇಕಾಗಿದೆ. ನಮ್ಮ ಅಪರ ಜಿಲ್ಲಾಧಿಕಾರಿಗಳು ಹೇಳಿದ್ರು, ಮಾಹಿತಿ ಹಕ್ಕು ಕಾಯ್ದೆ ಬಗ್ಗೆ ಒಂದಷ್ಟು ತಿಳ್ಕೋಬೇಕು ಅಂತ. ಅವೇನ್ ತಿಳಿಸೋಗಿಲ್ಲ, ಅವರೆಲ್ಲ ತಿಳ್ಕೊಂಡಿರ್ತಾರೆ. ಬಹುಶಃ ಬಹುಶಃ ಇಲ್ಲೂ ಒಂದಷ್ಟು ವಿಚಾರ ತಿಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಆ ಕ್ಯೂರಿಯಾಸಿಟಿ ಏನಿದೆ ಅವ್ರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಈ ವೇದಿಕೆ ಮುಖಾಂತರ. ಮಾಹಿತಿ ಹಕ್ಕು ಕಾಯ್ದೆ ಜಾರಿಗೆ ಬಂದ ನಂತರವೂ ಕೂಡ ಬಹುತೇಕ ಮಾಹಿತಿಯನ್ನ ತೆಗೆದುಕೊಳ್ತಿದ್ದಾರೆ, ದಾಖಲಾತಿಗಳು ತೆಗೆದುಕೊಳ್ತಿದ್ದಾರೆ. ಅದು ಕೇವಲ ಮಾಹಿತಿ ಹಕ್ಕು ಕಾರ್ಯಕರ್ತರು ಮಾತ್ರ ಆ ದಾಖಲಾತಿಗಳನ್ನ ತೆಗೆದುಕೊಳ್ಬೇಕು, ಅದು ಅವ್ರು ಮಾತ್ರ ಅರ್ಜಿ ಹಾಕ್ಬೇಕು ಅನ್ನೋಂಥದ್ದು ಎಲ್ಲೂ ಇಲ್ಲ. ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿ ನಾಗರಿಕನಿಗೂ ಕೂಡ ಆ ಹಕ್ಕನ್ನ ಕೊಟ್ಟಿದೆ ಈ ಕಾಯ್ದೆ. ಯಾರೆಲ್ಲ ಸರ್ಕಾರದ ಇಲಾಖೆಗಳಲ್ಲಿ ನಿಮಗೆ ಅವಶ್ಯಕತೆ ಇರ್ತಕ್ಕಂಥ ಎಲ್ಲಾ ದಾಖಲೆಗಳು ಬಹುತೇಕ ಭದ್ರತೆಗೆ, ಆಂತರಿಕ ಭದ್ರತೆಗೆ ಒಳಪಟ್ಟಂತಹ ಒಂದು ದಾಖಲಾತಿಗಳನ್ನ ಬಿಟ್ರೆ ಉಳಿದೆಲ್ಲ ದಾಖಲಾತಿಗಳು ಕೂಡ ಅವತ್ತು ಇದು ಸಾರ್ವಜನಿಕರಿಗೆ ಲಭ್ಯವಾಗುವಂತೆ ಮಾಡಬೇಕು ಅನ್ನುವಂಥದ್ದೇ ಇವತ್ತು ಮಾಹಿತಿ ಹಕ್ಕು ಕಾಯ್ದೆಯಲ್ಲಿ ಇರ್ತಕ್ಕಂಥ ಪಾರದರ್ಶಕ ಆಡಳಿತ. ಅದರಲ್ಲಿ ಪ್ರಮುಖವಾಗಿ ಅಧಿಕಾರಿಗಳು ಏನ್ ಮಾಡಬೇಕು? ಮಾಹಿತಿ ಹಕ್ಕು ಕಾಯ್ದೆ ಎರಡ್ ಸಾವಿರದ ಐದರ ನಾಲ್ಕು ಒಂದು ಎ ಸೆಕ್ಷನ್ ನಾಲ್ಕು ಒಂದು ಎನಲ್ಲಿ ಹೇಳುತ್ತೆ, ಇದು ಅಧಿಕಾರಿಗಳು ಏನ್ ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ. ಈ ಅಧಿಕಾರಿಗಳು ತಮ್ಮ ಕಚೇರಿಯಲ್ಲಿ ಏನೆಲ್ಲ ದಾಖಲಾತಿಗಳು ಸಿಗ್ತವೆ, ಏನೆಲ್ಲ ದಾಖಲಾತಿಗಳು ಇದಾವೆ, ಅವನ್ನೆಲ್ಲನೂ ಕೂಡ ಕ್ಯಾಟಲಾಗ್ ಮಾಡಬೇಕು. ಅಂದ್ರೆ ಒಂದು ಫೈಲ್ಗಳನ್ನ ನಿರ್ಮಾಣ ಮಾಡಬೇಕು, ಅದರಲ್ಲಿ ಬೇಕಾಗಿರ್ತಕ್ಕಂಥ ದಾಖಲಾತಿಗಳನ್ನ ಎಲ್ಲನೂ ಕೂಡ ಒಂದು ಕಂಪ್ಯೂಟರೀಕರಣ ಮಾಡಿ ಅದನ್ನ ವೆಬ್ಸೈಟ್ ಅಲ್ಲಿ ಅನೌನ್ಸ್ ಆಗುವಂತ ಪ್ರಕ್ರಿಯೆಗಳು ಆಗ್ಬೇಕು. ಈಗ ಫೋರ್ ಒನ್ ಬಿ ಅಂತ ಹೇಳ್ಬಿಟ್ಟು ಇನ್ನೊಂದು, ಅದರಲ್ಲಿ ಏನ್ ಹೇಳುತ್ತೆ, ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಾಗ್ಬೋದು ಅಥವಾ ಆ ಸಂಬಂಧಪಟ್ಟಂತ ಇಲಾಖೆಯಲ್ಲಿ ಯಾವೆಲ್ಲ ಅಧಿಕಾರಿಗಳು ಏನೇನು ಹಂತದ ಕೆಲಸಗಳನ್ನ ಮಾಡ್ತಿದ್ದಾರೆ, ತಮ್ಮಲ್ಲಿ ಎಷ್ಟು ಜನ ಸಿಬ್ಬಂದಿಗಳಿದ್ದಾರೆ, ಆ ಎಲ್ಲ ಸಿಬ್ಬಂದಿಗಳ ಮಾಹಿತಿಯನ್ನ ನೀವು ವೆಬ್ಸೈಟ್ ನಲ್ಲಿ ಅನೌನ್ಸ್ ಮಾಡಬೇಕು. ಇದು ಪ್ರತಿ ವರ್ಷ ಡಿಸೆಂಬರ್ ಅಂತ್ಯದಲ್ಲಿ ಅದು ಪೂರ್ಣ ಆಗ್ಬೇಕು. ಅದಾದ ನಂತರ ಮಾಹಿತಿ ಹಕ್ಕು ಕಾಯ್ದೆ ಎರಡ್ ಸಾವಿರದ ಐದರ ಐದು ಒಂದು ಮತ್ತೆ ಐದು ಎರಡರ ಪ್ರಕಾರವಾಗಿ ಏನ್ ಹೇಳುತ್ತೆ, ಸಾರ್ವಜನಿಕ ಮಾಹಿತಿ ಅಧಿಕಾರಿಯನ್ನ ನೇಮಕ ಮಾಡುವಂತ ಪ್ರಕ್ರಿಯೆ ಆ ಇಲಾಖೆಯಲ್ಲಿ ಪ್ರಮುಖರು ಮಾಡಬೇಕು. ಆ ಪ್ರಮುಖ ಒಂದು ಒಂದು ಕಚೇರಿಯ ಪ್ರಮುಖರು ಯಾರಿದ್ದಾರೆ ಅವರು ಮಾಹಿತಿ ಅಧಿಕಾರಿ ಅಂತ ಹೇಳ್ಬಿಟ್ಟು ನೇಮಕ ಆಗ್ಬೇಕು. ಅವರ ಕೆಳಗಡೆ ಇರ್ತಕ್ಕಂಥ ಅಧಿಕಾರಿಗಳು ಯಾರಿರ್ತಾರೆ ಅವರು ಸಹಾಯಕ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಅಂತ ಹೇಳ್ಬಿಟ್ಟು ನೇಮಕ ಮಾಡಬೇಕು. ಇದಾದ ನಂತರದಲ್ಲಿ ಆರು ಬಾರ್ ಒಂದರಲ್ಲಿ ನಮ್ಗೆಲ್ಲ ಇರ್ತಕ್ಕಂಥದ್ದು, ಸಾರ್ವಜನಿಕರಿಗೆ ಇರ್ತಕ್ಕಂಥದ್ದು, ಭಾರತದ ನಾಗರಿಕರಿಗೆ ಇರ್ತಕ್ಕಂಥದ್ದು ಆರು ಬಾರ್ ಒಂದು ಮತ್ತು ಏಳು ಬಾರ್ ಒಂದರಲ್ಲಿ ಒಂದು ಅರ್ಜಿಯನ್ನ ಹಾಕುವಂಥದ್ದು. ಯಾಕೆ ನಮಗೆ ನಿಮ್ಮ ಕಚೇರಿಯಲ್ಲಿ ನನಗೆ ದಾಖಲಾತಿಗಳು ಬೇಕಾಗಿದೆ, ಒಂದಷ್ಟು ಅಲ್ಲೇನೋ ಒಂದಷ್ಟು ಭ್ರಷ್ಟಾಚಾರ ನಡೆದಿದೆ, ಅಥವಾ ನಮ್ಮಪ್ಪಂದೋ ನಮ್ಮ ತಾತಂದೋ ಯಾರ್ದೋ ಹೆಸರಲ್ಲಿ ಆಸ್ತಿ ಇತ್ತು, ಅದನ್ನ ನಾನು ಮಾಡ್ಕೋಬೇಕಾಗಿದೆ, ಅದು ಆ ದಾಖಲಾತಿಯನ್ನ ನೀವು ಕೊಡಬೇಕು ನನಗೆ ಅಂತ ಹೇಳ್ಬಿಟ್ಟು ಕೇಳುವಂಥದ್ದು. ಆಕಸ್ಮಿಕವಾಗಿ ನೀವು ಸಂಬಂಧಪಟ್ಟಂತ ಆ ಕಚೇರಿಗೆ ಅರ್ಜಿ ಸಲ್ಲಿಸಿಲ್ದಲೇ ಇದ್ರೂ ಕೂಡ ಆ ಅಧಿಕಾರಿ ಏನ್ ಮಾಡ್ಬೇಕು ಅಂತಂದ್ರೆ ಆರು ಬಾರು ಮೂರರಲ್ಲಿ ಸಂಬಂಧಪಟ್ಟಂತ ಕಚೇರಿ ಯಾವುದು ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಿರ್ತದೆ, ಅಲ್ಲಿಗೆ ಐದು ದಿನಗಳ ಒಳಗಡೆ ವರ್ಗಾವಣೆಯನ್ನ ಮಾಡಬೇಕು. ಐದು ದಿನಗಳ ಒಳಗಡೆ ಆ ಸಂಬಂಧಪಟ್ಟಂತ ಕಚೇರಿಗೆ ವರ್ಗಾವಣೆ ಮಾಡಿ ಒಂದು ಪ್ರತಿಯನ್ನ ಯಾರು ಅರ್ಜಿ ಹಾಕಿದ್ದಾರೆ ಅವ್ರಿಗೆ ಕೊಡಬೇಕು ಅನ್ನುವಂಥದ್ದು ನಿಯಮ. ಅದಾದ ನಂತರದಲ್ಲಿ ಅವ್ರಿಗೆ ಮೂವತ್ತು ದಿನದ ಒಳಗೆ ಅವರು ಕೊಡಬೇಕಾಗುತ್ತೆ. ಆಕಸ್ಮಿಕವಾಗಿ ಅವರು ಕೊಡ್ಲಿಲ್ಲ ಅಂತ ಅಂದ್ರೆ ಅವರು ನಾವು ಯಾವ ಅರ್ಜಿ ಅವರ ಕಚೇರಿಗೆ ತಲುಪಿಸಿರ್ತೀವೋ ಅದರಿಂದ ಅವತ್ತಿಂದ ಹದಿನೈದು ದಿನಗಳ ಒಳಗೆ ಮಾಹಿತಿ ಇದ್ರೆ ಆ ಮಾಹಿತಿ ಎಷ್ಟು ಪುಟಗಳಿದ್ದಾವೆ ಅಷ್ಟು ಪುಟಕ್ಕೆ ಒಂದು ಪುಟಕ್ಕೆ ಎರಡು ರೂಪಾಯಿನಂತೆ, ಹತ್ತು ಪುಟ ಇದ್ರೆ ಇಪ್ಪತ್ತು ರೂಪಾಯಿನ ನೀವು ನಮ್ಮ ಇಲಾಖೆಗೆ ತಂದು ಕಟ್ಟಿ ನಿಮ್ಮ ದಾಖಲಾತಿಯನ್ನು ಪಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಅವ್ರು ನೋಟಿಸ್ ಅನ್ನು ಕೊಡಬಹುದು.
ಮೂವತ್ತು ದಿನದ ಒಳಗೆ ಅವ್ರು ಕೊಡ್ಲಿಲ್ಲ ಅಂತ ನಾವು ಮೂವತ್ತು ದಿನದ ನಂತರದಲ್ಲಿ ಅವರು ಕಳಿಸ್ತಾರೆ ಒಂದು ನೋಟಿಸು, ಅಗಾಧವಾಗಿದೆ ಮಾಹಿತಿ, ಈ ಕಚೇರಿ ಫುಲ್ ತುಂಬಿದೆ, ನೀವು ಅದ್ರೊಳಗಡೆ ಬಂದು ನೋಡ್ಕೋಬಹುದು, ಇಲ್ಲ ಅಂತಂದ್ರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ನೀವು ಕಟ್ಟಬೇಕು ಮಾಹಿತಿಗೆ, ದಾಖಲಾತಿಗಳನ್ನ ಪಡ್ಕೊಂಡು ಹೋಗಿ ಅಂತ ಹೇಳ್ಬಿಡ್ತಾರೆ. ನಮ್ಮ ಯಾರೋ ಸ್ಟೂಡೆಂಟ್ಸು ಅವ್ರ ಅಪ್ಪನ ಆಸ್ತಿನ, ನಮ್ಮ ತಾತನ ಹೆಸರಲ್ಲಿ ಆಸ್ತಿ ಇತ್ತು, ಈ ದಾಖಲಾತಿನ ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದ್ರೆ ಅಲ್ಲಿ ಕೆಲವರು ಏನಾದ್ರು ಅಕ್ರಮವಾಗಿ ಮಾಡಿದ್ರೆ, ಬೇರೆಯವರಿಗೆ ಖಾತೆ ಮಾಡಿದ್ರೆ ಇದು ನಮ್ಮಲ್ಲಿ ಲಭ್ಯ ಇಲ್ಲ ಅನ್ನುವಂತ ಮಾಹಿತಿಯನ್ನ ನಿಮ್ಗೆ ಕೊಟ್ರೆ ಅದು ಅಕ್ಷಮ್ಯ ಅಪರಾಧ. ದಾಖಲಾತಿಗಳ ಸಂರಕ್ಷಣಾ ಕಾಯ್ದೆ ಎರಡ್ ಸಾವಿರದ ಹತ್ತು ಮತ್ತು ಎರಡ್ ಸಾವಿರದ ಹದಿಮೂರರಲ್ಲಿ ಬಂದಿರತಕ್ಕಂಥ ಸರ್ಕಾರದ ಆದೇಶದ ಪ್ರಕಾರ ನಿಮ್ಮ ದಾಖಲಾತಿಗಳನ್ನ ಯಾರು ಕಳೆದಿದ್ದಾರೆ ಅವರು ಅವರ ಮೇಲೆ ಸಂಬಂಧಪಟ್ಟಂತ ಇಲಾಖೆಯ ಮುಖ್ಯಸ್ಥರು ಕಂಪ್ಲೇಂಟ್ ನ ಕೊಟ್ಟು ಅವ್ರ ಮೇಲೆ ಎಫ್ I R ಮಾಡಿಸಿ ಆ ಕಡತ ಏನಾಗಿದೆ ಅಂತ ಹುಡುಕಿಸುವಂತ ಕೆಲಸ ಆ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಮಾಡಬೇಕು. ಇದು ಪ್ರಮುಖವಾದ. ಮೂವತ್ತು ದಿನದ ಒಳಗಡೆ ಕೊಡ್ಲಿಲ್ಲ, ಅವ್ರು ಏನು ಹಿಂಬರನೆ ಕೊಡ್ಲಿಲ್ಲ, ನಿಮ್ ಮಾಹಿತಿ ಹಕ್ಕು ಅರ್ಜಿ ಬಂದಾಗ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಎಸ್ಬಿಟ್ರು ಅಂತ ಅನ್ಕೊಳ್ಳಿ. ಮೂವತ್ತೈದನೇ ದಿನಕ್ಕೆ ನೀವು ಅವರ ಮೇಲ್ಗಡೆ ಯಾರು ಅಧಿಕಾರಿ ಇರ್ತಾರೆ ಅವ್ರಿಗೆ ಹತ್ತೊಂಬತ್ತು ಬಾರ್ ಒಂದರಲ್ಲಿ ಪ್ರಥಮ ಮೇಲ್ಮನವಿಯನ್ನ ಸಲ್ಲಿಸಬೇಕು. ಪ್ರಥಮ ಮೇಲ್ಮನವಿ ಸಲ್ಲಿಸಿದ ನಂತರ ಅವರು ಆ ಪ್ರಥಮ ಮೇಲ್ಮನವಿ ಪ್ರಾಧಿಕಾರದ ಅಧಿಕಾರಿ ಇರ್ತಾರೆ, ಅವರು ವಿಚಾರಣೆಯನ್ನ ಮಾಡಬೇಕಾಗುತ್ತೆ. ಯಾರನ್ನ? ಸಾರ್ವಜನಿಕ ಮಾಹಿತಿ ಅಧಿಕಾರಿಗೆ ಮತ್ತೆ ಯಾರು ಮಾಹಿತಿಗೆ ಅರ್ಜಿ ಹಾಕಿರ್ತಾರೆ ಅವ್ರನ್ನ ಕರೆದು ವಿಚಾರಣೆ ಮಾಡುವಂತ ಕೆಲಸವನ್ನ ಆ ಪ್ರಥಮ ಮೇಲ್ಮನವಿ ಪ್ರಾಧಿಕಾರಿ ಮಾಡಬೇಕು. ಇತ್ತೀಚೆಗೆ ಅದು ಸ್ವಲ್ಪ ಕಡಿಮೆ ಆಗ್ಬಿಟ್ಟಿದೆ, ಯಾರು ಮಾಡ್ತಾನೆ ಇಲ್ಲ, ಅದೇನಕ್ಕೋ ಗೊತ್ತಿಲ್ಲ. ನಾವು ಈಗ ಆ ಕೆಲಸವನ್ನ ಮಾಡಿಸ್ಬೇಕು ಅನ್ನೋ ಕಾರಣದಿಂದನೂ ಕೂಡ ಎಲ್ಲಾ ಇಲಾಖೆಗಳಿಗೆ ಭೇಟಿ ಕೊಡುವಂಥದ್ದು, ಅವ್ರ ಮೇಲ್ಗಡೆ ದೂರು ಕೊಟ್ಟು ಬರೆಯುವಂಥದ್ದು ಕೂಡ ಈಗ ನಾವು ನಮ್ಮ ಸಂಘಟನೆ ವತಿಯಿಂದ ಅದನ್ನು ಮಾಡ್ತಾ ಇದೀವಿ. ಯಾಕೆ ಅಂತಂದ್ರೆ ಸಾರ್ವಜನಿಕರಿಗೆ ಆದಷ್ಟು ಬೇಗ ಒಂದು ದಾಖಲಾತಿಗಳು ತಲುಪಿಸ್ಬೇಕು. ಆ ನಿಟ್ಟಿನಲ್ಲಿ ಸಾರ್ವ ಪಾರದರ್ಶಕ ಆಡಳಿತವನ್ನು ನಾವು ಅದನ್ನ ಜಾರಿಗೆ ತರಬೇಕು ಅನ್ನೋ ಒತ್ತಡದಲ್ಲಿ ಅದನ್ನು ಕೂಡ ಮಾಡ್ತಾ ಇದೀವಿ. ಈ ಸಾರ್ವಜನಿಕ ಮಾಹಿತಿ ಅಧಿಕಾರಿದಾಯ್ತು, ಪ್ರಥಮ ಮೇಲ್ಮನವಿ ಪ್ರಾಧಿಕಾರದಾಯ್ತು, ಅವ್ರಿಗೆ ಮೂವತ್ತು ದಿವಸ ಗಡುವು ಗಡುವಿರ್ತದೆ. ಅವರು ಕೂಡ ಆ ಸಂದರ್ಭದಲ್ಲಿ ಮಾಹಿತಿಯನ್ನ ಕೊಡ್ಲಿಲ್ಲ ಅಂತ ಇಟ್ಕೊಳ್ಳಿ, ಕೊಡಿಸ್ಲಿಲ್ಲ ಅಂತ ಇಟ್ಕೊಳ್ಳಿ, ವಿಚಾರಣೆನೂ ಮಾಡ್ಲಿಲ್ಲ ಅಂತ ಇಟ್ಕೊಳ್ಳಿ. ಎರಡನೇ ಮೇಲ್ಮನವಿನ ಎಲ್ಲಿಗೆ ಹಾಕ್ಬೇಕು? ನಿಮ್ಮ ಭಾಗಕ್ಕೆ ಬಹುಶಃ ಬೆಳಗಾವಿ ಆಯೋಗ ಅಲ್ಲ ಇದು, ಬೆಳಗಾವಿ ಬರುತ್ತೆ. ಬೆಳಗಾವಿಯಲ್ಲಿ ಒಂದು ಮಾಹಿತಿ ಹಕ್ಕು ಪೀಠ ಇದೆ. ಅಲ್ಲೊಬ್ರು ಆಯುಕ್ತರು ಅಂತ ಹೇಳ್ಬಿಟ್ಟು ಜಡ್ಜ್ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಅಲ್ಲಿಗೆ ನೀವು ಹತ್ತೊಂಬತ್ತು ಬಾರ್ ಮೂರರೊಳಗಡೆ ಅಥವಾ ನೀವೇನಾದ್ರು ನೊಂದಿದ್ರೆ ಅದರಿಂದ ನನಗೂ ಪರಿಹಾರ ಬರಬೇಕು, ನನ್ನ ಸಾಕಷ್ಟು ಸತಾಯಿಸಿದ್ದಾರೆ ಅಧಿಕಾರಿಗಳು ಅಂತ ಅನ್ನೋದೇ ಆದ್ರೆ ಹದಿನೆಂಟು ಬಾರ್ ಒಂದರಲ್ಲಿ ಅರ್ಜಿಯನ್ನ ಮೇಲ್ಮನವಿಯನ್ನ ಎರಡನೇ ಮೇಲ್ಮನವಿಯನ್ನ ನೀವು ಅವರಿಗೆ ಸಲ್ಲಿಸಿದ್ದೆ ಆದ್ರೆ ಅಲ್ಲಿ ವಿಚಾರಣೆ ನೂರಕ್ಕೆ ನೂರು ನಡೆಯುತ್ತೆ, ಸ್ವಲ್ಪ ಲೇಟ್ ಆಗ್ಬೋದು. ಅವ್ರಿಗೆ ಅವ್ರಿಗೆ ಕಾಲಾವಕಾಶ ನಿಗದಿಯನ್ನ ಮಾಡಿಲ್ಲ. ಆಯೋಗಕ್ಕೆ ಸಲ್ಲಿಸಿದ್ಮೇಲೆ ಒಂದ್ ವರ್ಷ ಆಗ್ಬೋದು, ಅಥವಾ ಆರು ತಿಂಗಳಾಗ್ಬೋದು, ಮೂರು ತಿಂಗಳಾಗ್ಬೋದು, ಅಥವಾ ಬೇರೆ ಎಷ್ಟು ಬೇಕಾದ್ರೂ ಆಗ್ಬೋದು. ಆ ನೀವು ಮಾಹಿತಿಯನ್ನ ಮೇಲ್ಮನವಿ, ಪ್ರಥಮ ಮೇಲ್ಮನವಿಯನ್ನ ನೀವು ಅವ್ರಿಗೆ ಹಾಕುವಷ್ಟರಲ್ಲಿ ತೊಂಬತ್ತು ದಿನಗಳು ಕಳೆದಿರ್ಬೇಕು. ಹೀಗಾಗಿ ಅದನ್ನ ಹಾಕಿದ ನಂತರ ಅಲ್ಲಿ ವಿಚಾರಣೆ ನಡೆಯುತ್ತೆ. ವಿಚಾರಣೆ ನಡೆದಾಗ ನೀವು ನಿಮ್ಮ ಸಮಂಜಸವಾದ ವಾದವನ್ನ, ನೀವೇ ಲಾಯರ್ ಇರಬೇಕಾಗಿಲ್ಲ, ನೀವೇ ಅದರ ನಿಮ್ಮ ದಾಖಲಾತಿಗಳಿಗಾಗಿ ನೀವೇ ಅಲ್ಲಿ ವಾದ ಮಾಡುವಂಥದ್ದು ಇರ್ತದೆ. ನೀವು ಅದು ಮಾಡಾದ್ಮೇಲೆ ನೀವು ಅಲ್ಲಿ ನೂರಕ್ಕೆ ನೂರು ನಿಮ್ಗೆ ಬೇಕಾದಂತ ದಾಖಲಾತಿಗಳನ್ನ ಕೊಡಿಸುವಂತ ಕೆಲಸ ಆಗ್ತದೆ. ಆದರೆ ಅಲ್ಲೂ ಕೂಡ ಈಗ ಏನಾಗ್ತಾ ಇದೆ ಅಂದ್ರೆ, ಹಿಂದೆ ಲೋಕಾಯುಕ್ತ ಅನ್ನುವ ಸಂಸ್ಥೆ ಇತ್ತು. ಆ ಲೋಕಾಯುಕ್ತ ಸಂಸ್ಥೆ ಸಂತೋಷ್ ಹೆಗ್ಡೆ ಅಂತ ಸಾಹೇಬರುಗಳು ಅಧಿಕಾರ ವಹಿಸ್ಕೊಳ್ಳೋಕ್ಕಿಂತ ಮುನ್ನೂ ಇತ್ತು. ಅದಕ್ಕೂ ಮುಂಚೆ ವೆಂಕಟಾಚಲಯ್ಯನವರು ಇದ್ರು. ಇವರಿಬ್ರು ಆ ಸಂಸ್ಥೆಗೆ ಬರೋದಕ್ಕಿಂತ ಮುನ್ನ ಲೋಕಾಯುಕ್ತ ಸಂಸ್ಥೆ ಇತ್ತು. ಯಾರಿಗ್ ಗೊತ್ತಿತ್ತು? ಯಾರಿಗೂ ಗೊತ್ತಿಲ್ಲ. ಈಗ ಅವರು ಬಂದ ನಂತರದಲ್ಲಿ ಕಾನೂನುಗಳೇನು, ಇವರೇನು ಕಾನೂನುಗಳು ಬದಲಾವಣೆ ಮಾಡಿಲ್ಲ, ಇರುವಂತ ಕಾನೂನುಗಳು ಈ ರೀತಿ ಇದಾವೆ, ಒಬ್ಬ ಮುಖ್ಯಮಂತ್ರಿಯನ್ನ ಜೈಲಿಗೆ ಕಳಿಸ್ಬೋದು ಅನ್ನೋ ನಿಟ್ಟಿನಲ್ಲಿ ತೋರಿಸ್ಕೊಟ್ಟಂತವ್ರು ನಮ್ಮ ಮಾನ್ಯ ಸಮ ಸಂತೋಷ್ ಹೆಗ್ಡೆ ಸಾಹೇಬ್. ಅಧಿಕಾರದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳನ್ನ ಜೈಲಿಗೆ ಕಳಿಸ್ಬೋದು ಅಂತ ತೋರಿಸ್ಕೊಟ್ಟಿದ್ದು ಆ ಕಾನೂನಿನಲ್ಲಿ, ಅದು ಮಾನ್ಯ ಸಂತೋಷ್ ಹೆಗ್ಡೆ ಅಂತ ಸಾಹೇಬ್. ಇವತ್ತು ಮಾಹಿತಿ ಆಯೋಗದಲ್ಲೂ ಕೂಡ ಬರ್ತಕ್ಕಂಥ ಆಯುಕ್ತರುಗಳು ಹೇಗಿದ್ದಾರೆ ಅಂತಂದ್ರೆ, ಅದೇ ಲೋಕಾಯುಕ್ತದಲ್ಲಿ ಈಗೆಲ್ಲ ಏನು ಅವರು ಲೋಕಾಯುಕ್ತರು ಹೇಗೆ ಆಗ್ತಾ ಇದ್ದಾರೆ ಅಂತಂದ್ರೆ, ಬಹುಶಃ ರಾಜಕಾರಣಿಗಳಿಗೆ ರಾಜಕಾರಣಿಗಳಿಗೆ ಬೇರೆ ಭಾಷೆಯಲ್ಲಿ ಬಕೆಟ್ ಹಿಡಿದು ಹಣವನ್ನು ಬೇರೆ ರೀತಿಯಾದಂತಹ ಅಕ್ರಮದಲ್ಲೋ ಆಮಿಷಗಳಿಗೋ ಕೊಟ್ಟು ಅವರು ಇವತ್ತು ಆ ಪೋಸ್ಟ್ಗಳನ್ನ ಅಧಿಕಾರಕ್ಕೆ ಬರ್ತಕ್ಕಂಥ ಕೆಲಸಗಳು ಆಗಿರೋದ್ರಿಂದ ಅಲ್ಲೂ ಕೂಡ ಇವತ್ತು ಲೋಕಾಯುಕ್ತನೂ ಕೂಡ ಲೋಕಾಯುಕ್ತರು ಕೂಡ ಅಲ್ಲಿದ್ದಾರೆ, ಆವಿರ್ಭೂತರಾಗಿದ್ದಾರೆ. ಬಹುಶಃ ಮಾಹಿತಿ ಆಯೋಗದಲ್ಲೂ ಕೂಡ ಈಗ ಅದೇ ರೀತಿಯಲ್ಲಿ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ನಾವು ಪ್ರಶ್ನೆಗಳು ಮಾಡ್ದಲೇ ಇರೋದೇ ಕಾರಣ. ನಾವುಗಳೆಲ್ಲ ಪ್ರಶ್ನೆ ಮಾಡ್ದಲೇ ಇರೋ ಕಾರಣನೇ ಇವತ್ತು ಅವರುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಒಳ್ಳೆಯವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದಕ್ಕೋಸ್ಕರ ಬಡತನವೂ ಕೂಡ ಕಡಿಮೆ ಆಗ್ತಾ ಇಲ್ಲ, ಮತ್ತಷ್ಟು ಹೆಚ್ಚಿಗೆ ಆಗ್ತಾ ಇದೆ. ಇದಕ್ಕೆಲ್ಲವೂ ಕೂಡ ಪ್ರಮುಖ ಕಾರಣ ನಾವೇನು ಈ ಭ್ರಷ್ಟಾಚಾರದ ಬಗ್ಗೆ ನಾವು ಧ್ವನಿ ಎತ್ತದೆ ಹೋದಲ್ಲಿ ಬಹುಶಃ ನಮ್ಮ ಎಲ್ಲ ಅಧಿಕಾರಿಗಳಿಗೆ ಗೊತ್ತಿದೆ, ಇವತ್ತು ಯಾವ್ದಾದ್ರು ಒಂದು ಪೋಸ್ಟ್ಗೆ, ಒಂದು ಅಧಿಕಾರದ ಸ್ಥಾನಕ್ಕೆ ನೀವು ಬಂದು ಕೂತ್ಕೋಬೇಕಾದ್ರೆ, ಒಂದು ಪೊಲೀಸ್ ಇಲಾಖೆಗೆ ಒಂದು ಸ್ಟೇಷನ್ಗೆ ಬಂದು ಕೂತ್ಕೋಬೇಕು ಅಂತಂದ್ರೆ ಇವತ್ತು ಲಕ್ಷಾಂತರ ರೂಪಾಯಿ ಲಂಚವನ್ನು ಕೊಟ್ಟು ಆ ಸೀಟ್ಗೆ ಬಂದು ಕೂತ್ಕೋಬೇಕಾಯ್ತು. ಅವ್ರೇನ್ ಮಾಡ್ತಾರೆ, ಆ ಏನು ಹಣವನ್ನ ಕೊಟ್ಟಿರ್ತಾರೆ ಅಷ್ಟು ಹಣವನ್ನ ವಸೂಲಿ ಮಾಡುವಂತ ಕೆಲಸ ಇವತ್ತು ಅವ್ರುಗಳು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಯಾರೆಲ್ಲ ನಮ್ಮಂತ ಸಾಮಾಜಿಕ ಕಾರ್ಯಕರ್ತರಿದ್ದಾರೆ, ನಮ್ಮಂತ ಸಾಮಾಜಿಕ ಕಾರ್ಯಕರ್ತರು ಯಾವೆಲ್ಲ ಅಕ್ರಮಗಳ ವಿರುದ್ಧ ಹೋರಾಟ ಮಾಡ್ತಾರೆ, ಈ ಅಕ್ರಮಗಳ ವಿರುದ್ಧ ಹೋರಾಟ ಮಾಡಿದಾಗ ಯಾವ ಅಧಿಕಾರಿಗಳಿಗೆ ಆ ಸಲ್ಬೇಕಾಗಿದ್ದ ಲಂಚದ ಹಣ ಏನಿದೆ, ಆ ಲಂಚದ ಹಣದ ಕಡಿಮೆ ಆದ ತಕ್ಷಣ ಅವರೆಲ್ಲರೂ ಕೂಡ ಅಕ್ರಮಗಳನ್ನ ಮಾಡೋದಕ್ಕೆ ಬಿಡಬೇಕು ನೀವು ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಅಟ್ಯಾಕ್ ಮಾಡುವಂತ ಸಾಗರ್ ಹೇಳಿದ್ರು. ಮಾಹಿತಿ ಹಕ್ಕು ಕಾರ್ಯಕರ್ತರಿಗೆ ಯಾರೆಲ್ಲ ಯಾವ್ದೆಲ್ಲ ರೀತಿಯಾದಂತಹ ತೊಂದರೆಗಳು ಆಗ್ತವೆ ಅಂತ ಅನ್ನೋದ್ರ ಬಗ್ಗೆ ಆ ಎಲ್ಲ ನೋವುಗಳನ್ನ ನಾವೆಲ್ಲರೂ ಕೂಡ ಕಾರ್ಯಕರ್ತರು ಅನುಭವಿಸ್ತಾ ಇದೀವಿ. ಇದೇ ನಮ್ಮ ಈ ಇಲ್ಲಿನ ಜಿಲ್ಲಾ ಅಧ್ಯಕ್ಷರಾಗಿದ್ದಂತ ನಮ್ಮ ಆ ಶಿವಾನಂದ ಮಾಳಗಿಯವರು, ಅವ್ರು ಗೊತ್ತಿರಬೇಕು ನಿಮ್ಗೆಲ್ಲರೂ, ಬಹುಶಃ ಪೇಪರ್ನಲ್ಲೆಲ್ಲ ಬಂದಿತ್ತು ಅಂತ ಕಾಣ್ತದೆ. ರಾತ್ರೋರಾತ್ರಿ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರ್ತಕ್ಕಂಥ ಅಕ್ರಮವನ್ನ ಬಯಲು ಮಾಡಿದ್ದಕ್ಕೆ ಕೇಸ್ ಹಾಕಿದ್ಕೆ, ಲೋಕಾಯುಕ್ತದಲ್ಲಿ ಕೇಸ್ ಹಾಕಿದ್ಕೆ ರಾತ್ರೋರಾತ್ರಿ ಹದಿನೈದು ಜನ ಆ ಭ್ರಷ್ಟಾಚಾರಿಗಳ ಹಿಂಬಾಲಕರು ಹೋಗಿ ಅಟ್ಯಾಕ್ ಮಾಡಿ ಹೊಡೆದಂಥದ್ದು ಹೊಡೆದಂಥದ್ದು ಕೂಡ ಇತ್ತು. ಹೀಗಾಗಿ ನಾವು ಹೆಚ್ಚಿಗೆ ಇನ್ನೂ ಮಾತಾಡುವಂತ ಅವಶ್ಯಕತೆ ಇಲ್ಲ. ನಿಮ್ಗೆಲ್ರಿಗೂ ಕೂಡ ನಾನು ಆ ಒಂದು ಕೊನೆಯದಾಗಿ, ನಿಮ್ಮ ತಂದೆ ತಾಯಿಯಂದಿರು ಯಾವುದಾದ್ರೂ ಒಂದು ರಾಜಕೀಯ ಪಕ್ಷಗಳಿಗೆ ಬೆಂಬಲವಾಗಿ ನಿಂತಿರ್ಬೋದು, ಆದ್ರೆ ಅದ್ಯಾವುದಕ್ಕೂ ಕೂಡ ನೀವು ಬೆಲೆ ಕೊಡದೆ, ನೀವೆಲ್ಲ ವಿದ್ಯಾವಂತರಾಗಿದ್ದೀರಿ, ಮುಂದಿನ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಸಬೇಕಾಗಿದೆ, ನಮ್ಮ ತನವನ್ನ ನಾವು ಕಾಪಾಡ್ಕೋಬೇಕಾಗಿದೆ, ನಾವೆಲ್ಲ ಬದುಕಬೇಕು ಮುಂದಿನ ದಿನಗಳಲ್ಲಿ, ಅಥವಾ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಈ ಸ್ವಾತಂತ್ರ್ಯವಾಗಿ ಬದುಕಬೇಕು ಅಂತಂದ್ರೆ ಈ ಭ್ರಷ್ಟಾಚಾರ ನಿರ್ಮೂಲನೆ ಆಗ್ಲೇಬೇಕಾಗಿದೆ. ಆ ಕಾರಣಕ್ಕೋಸ್ಕರ ನೀವೆಲ್ಲರೂ ಕೂಡ ಪ್ರತಿಜ್ಞೆನ ಇವತ್ತು ಮಾಡ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ, ಇಷ್ಟೆಲ್ಲ ಮಾತಾಡ್ಲಿಕ್ಕೆ ನನಗೆ ಅವಕಾಶ ಕೊಟ್ಟಂತ ಎಲ್ರಿಗೂ ಕೂಡ ವಂದಿಸಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.